ಸಭೆಗೆ ನಮಸ್ಕಾರ ಸರಿಗೆ ವಿಶೇಷ ನಮಸ್ಕಾರ ಈಗ ಈಗ ತಾನೇ ಬಂದೆ ಮತ್ತೆ ಸುಮಾರು ಜನ ಕಾಣಿಸ್ತಿಲ್ಲ ಎಲ್ರಿಗೂ ನಮಸ್ಕಾರ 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 ದೊಡ್ಡ ದುಶ್ಮನ್ನು ದೊಡ್ಡ ಸ್ನೇಹಿತ ಎರಡು ಒಟ್ಟಿಗೆ ಇದ್ರೆ ಅದು ದುನಿಯಾ ವಿಜ್ಞಾ ಅವನ ಪಕ್ಕಿದ್ರೆ ಸರ್ ಚಂದ ಇರುತ್ತೆ ಹೇಳಿ ಸರ್ ಇದು ಎಕ್ಸ್ಪ್ರೆಷನ್ ಸ್ನೇಹ ಅಂತ ನಿನ್ನ ಪ್ರಕಾರ ಒಂದು ಹದಿನೆಂಟು ಅದಕ್ಕೆ ಮುಂಚೆ ಒಂದು ಒಂದು ಇಪ್ಪತ್ತೈದು ಮೂವತ್ತಾಯ್ತೇನಪ್ಪ ಹೌದು ಈ ಒಂದು ಇನ್ಸಿಡೆಂಟ್ಸೇ ಹೇಳಬೇಕು ನಾನು ನಂದು ಇವನು ಎಂಥ ಸ್ನೇಹ ಅಥವಾ ಇವನು ಎಂಥ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ ಇವನ ಮೊದಲಿಗೆ ನನ್ನ ಮತ್ತೆ ದುನಿಯಾ ಸೂರಿ ಸಿನಿಮಾಗೆ ಒಂದು ಬೆಕ್ ಹಿಡ್ಕೊಂಡ್ ಬಂದವ್ ಒಂದ್ ಬೆಕ್ ಬೇಕಿತ್ತು ಶೂಟಿಂಗಿಗೆ ಆ ಬೆಕ್ಕ ತಂದಾಗ ಅದ್ ಏನ್ ಬೆಕ್ಕಿಂತ ಆಕ್ಟಿವ್ ಆಗಿದ್ದ ಅವತ್ತಿಂತ ಶುರು ಆಯ್ತು ಸ್ನೇಹಿತಲ್ವಾ ಸರ್ ಅದೇ ಕ್ಯಾಟ್ ಫ್ಯಾಮಿಲಿ ಚಿರತೆ ಬೆಕ್ ಅದಾದ ನಂತರ ಒಟ್ಟೊಟ್ಟಿಗೆ ಇವನಿಗೆ ಹಾಡು ಬರೆಯೋದು ಇವನ ಹತ್ರ ಬೈಸ್ಕೊಳ್ಳೋದು ಸತಿ ಅಂತೂ ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಅಂತ ಒಂದು ಲೈನ್ ಬರೆದ್ಬಿಟ್ಟಿದ್ದೀನಿ ನನಗೆ ಇದೇ ಒಂದು ಆಡಿಯೋ ಫಂಕ್ಷನ್ ಅವತ್ತು ನಾನು ಇದ್ದೀನಿ ಇವನು ವೇದಿಕೆಗೆ ಬಂದ ಎಲ್ಲ ಊಟ ಆಯಿತು ಶರಬತ್ತು ತಗೊಂಡ್ವಿ ಅವತ್ತೊಟ್ಟಿಗೆ ಶರಬತ್ತು ಎಫೆಕ್ಟಲ್ಲಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಫೋನು ನಮ್ಮಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ನ ಬೇರೆ ಯಾವನು ಸಿಗಲ್ವೇನ್ರಿ ನಿಮ್ಗೆ ಹಂಗೆಲ್ಲ ಬರೆಯಕ್ಕೆ ವೆಸ್ಟ್ ಇಂಡೀಸ್ ಓಪನಿಂಗ್ ನಮ್ಮಅಮ್ಮ ಏನೋ ಕಪ್ಪಿದ್ರು ನಮ್ಮ ಅಪ್ಪ ಕೆಂಪು ಚೆನ್ನಾಗಿದ್ರು ಸರ್ ನೀವು ಏನೋ ರಾಂಗ್ ಅಪ್ಪನ್ ನೋಡ್ಬಿಟ್ಟು ನಮ್ಮಪ್ಪ ಅಂತ ಬರ್ದ್ಬಿಟ್ಟಿದೀರ ಹಳೆ ಸಾಲ ಎಲ್ಲ ತಿರ್ಸ್ಬಿಟ್ಟಾಗುತ್ತು ಆಮೇಲೆ ದುನಿಯಾ ಮಿದಿ ಎಂಥ ಅಚ್ಚ ಕನ್ನಡಿಗ ಅಂದ್ರೆ ಅವ್ನು ಬೈಯದ್ ಕೇಳಿಸ್ಕೋಬೇಕು ನೀವು ಯಾವ ಕವಿ ಯಾವ ಮಹಾನ್ ಜ್ಞಾನಪೀಠ ಅವಾರ್ಡಿಗೂ ಕಮ್ಮಿ ಇಲ್ಲ ಅವನು ಕನ್ನಡದಲ್ಲಿ ಆ ರೇಂಜ್ ಪದಪುಂಜ ಇಟ್ಟಿದ್ದಾನೆ ಸ್ವಂತ ರಚನೆ ಅವೆಲ್ಲ ಅವನ ಹತ್ರ ಬಯಸ್ಕೊಂಡ್ರೆ ನಿಮಗೆ ಎಲ್ಲಿ ಸ್ನೇಹ ಇರುತ್ತೋ ಪ್ರೀತಿ ಇರುತ್ತೋ ಅಲ್ಲಿ ಬೈಗುಳ ಉಚಿತ ಒಂದು ಒಂದು ಗಂಟೆವರೆಗೆ ಬೈದಿದ್ದಾನ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡ್ದೋಫ ಹಾಕೊಳ್ಳೋ ಮೈಯೂಜ್ಕೊಳೋ ಹಾಕೊಂಡು ಸ್ನಾನಾನೇ ಮಾಡ್ಕೊಳ್ಳೋ ಇದನ್ನ ನನಗೆ ಯಾಕೆ ಬರೀತಿರಿ ಬೇರೆ ಯಾರು ಸಿಗಲ್ವ ನಿಮ್ಗೆ ಹಳೆ ಪಾತ್ರೆ ಹಳೆ ಕಬ್ಬಣ ಇದು ಏನ್ ಅಂದ್ಕೊಂಡಿದಿರಿ ನನ್ನ ಅಂತ ಹೇಳ್ಕೊಂಬಿಟ್ಟ ಆಮೇಲೆ ಬಿಡಲ್ಲ ಆಮೇಲೆ ಇವತ್ತರ ಮಧ್ಯರಾತ್ರಿ ಎಲ್ಲ ಇವು ಎಂಥ ಪ್ರಪಂಚದ ಕೆಟ್ಟ ಘಳಿಗೆಗಳಲ್ಲೂ ಇವನ ಸರ್ಕಲ್ ಇವನಿಗೆ ಸ್ವಲ್ಪ ಪರಿಚಯ ಇದ್ದರೂ ಸಾಕು ಅವ್ರಿಗೆ ತೊಂದರೆ ಇದೆ ಅಂದ್ರೆ ಹೊತ್ತಲ್ದ ಹೊತ್ತಲ್ಲಿ ಹಾಜರಾಗುವ ಏಕೈಕ ಜೀವ ಇದು ದುನಿಯಾ ವಿಜಿ ನನ್ನ ಸರ್ಕಲ್ ಅಲ್ಲಿ ನನ್ನ ವಿಷಯದಲ್ಲೇ ಆಗಿರ್ಬೋದು ಅವನು ಕಷ್ಟಗಳನ್ನು ಹೇಳ್ಕೊಳಕೆ ಆಗಿರ್ಬೋದು ಸುಖಗಳನ್ನು ಹಂಚ್ಕೊಳ್ಳೋಕೆ ಆಗಿರ್ಬೋದು ಜಗಳಕ್ಕಿರ್ಬೋದು ಪ್ರೀತಿಗಿರ್ಬೋದು ವಿಶ್ವಾಸಕ್ಕಿರ್ಬೋದು ಸಂತೋಷಕ್ಕಿರ್ಬೋದು ಹೊತ್ತಲ್ಲ ಹೊತ್ತಲ್ಲೇ ಸಿಗೋದು ನನಗೆ ವಿಜಿ ಹಾಗೆ ನಾನು ಅವನಿಗೆ ಸಾಕಷ್ಟು ಸಿಗ್ತೀನಿ ತುಂಬಾ ಕೆಲಸ ಮಾಡಿದ್ದೇ ಇರ್ಬೋದು ಬಟ್ ಒಂದು ಜರ್ನಿ ತುಂಬಾ ವಿಶೇಷವಾದ ಜರ್ನಿ ಈಗ ಆ ತಂತ್ರಜ್ಞ ಈಗ ಅವನು ಕಳೆದ ಒಂದು ಎರಡು ಮೂರು ವರ್ಷದಿಂದ ಅವಾಗಲೂ ಸಾಕಷ್ಟು ಸತಿ ಸಿಕ್ಕಿದೀವಿ ಖುಷಿ ಏನಂದ್ರೆ ಅವನು ಪುಂಖಾನೋ ಪುಂಖ ಕತೆ ಹೇಳ್ತಾನೆ ಕಥೆ ಹಾಡಿಗೆ ಏನಾರ ದುನಿಯಾ ವಿಜಿಗ್ ಸಿಕ್ಕ್ರಿ ಮುಗೀತು ಕತೆ ಅದು ಆ ಸ್ಪೀಡ್ ನನಗೆ ಇಷ್ಟ ಆಗ್ತದೆ ಯಾವುದೇ ವ್ಯಕ್ತಿರು ಒಂದು ಸ್ಪೀಡ್ ಒಂದು ಎನರ್ಜಿ ಒಂದು ಚೈತನ್ಯ ಮಾಡ್ತೀವೋ ಬಿಡ್ತೀವೋ ಅದನ್ನ ಅಂತ ಅಂದ್ಕೋಬೇಕು ಅದು ದುನಿಯಾ ವಿಜಿ ಸಿಕ್ಕಾ ಬಟ್ಟೆ ಅಂದ್ಕತಾನೆ ಒಂದು ಸಣ್ಣ ನಾಟ್ ಹೇಳಿದ್ರೆ ಸಾಕ ಎಕ್ಸ್ಪ್ಯಾನ್ಶನ್ಸ್ ಎಲ್ಲಾ ಹೇಳ್ತಾ ಕೂತಿರ್ತಾನೆ ಸೊ ಒಳಗಡೆ ಒಬ್ಬ ತಂತ್ರಜ್ಞ ಹುಟ್ಟಿ ಅರಳಿ ಆಚೆ ಬಂದು ಈಗ ಎರಡನೇ ನಿರ್ದೇಶನ ಮೊದಲನೇದು ಸಿಕ್ಸ್ ಹೊಡೆದು ಇದು ಸ್ಟೇಡಿಯಂ ಹೊರಗೋಗಲಪ್ಪ ಸಿಕ್ಸ್ ಅನ್ನೋದು ಒಬ್ಬ ಸ್ನೇಹಿತನಾಗಿ ನನ್ನ ಜೈ ಭೀಮಾ ಮತ್ತೆ ಇಂಥ ಒಂದು ಸಂದರ್ಭದಲ್ಲಿ ನನ್ನ ಮತ್ತೆ ದುನಿಯಾ ವಿಜಯ ಅದು ಒಂದೇ ಬೇಜಾರು ನಾವಿಬ್ಬರು ಇವತ್ತಿಗೂ ಮೆಚೂರ್ಡ್ ಆಗಿಲ್ಲ ಅಷ್ಟೊಂದು ಒಂದು ಸಣ್ಣ ಮೆಚುರಿಟಿ ಈ ವರ್ಷದಿಂದ ನನಗೂ ಮತ್ತೆ ದುನಿಯಾ ವಿಜಿ ಇಬ್ಬರಿಗೂ ನಾಲ್ಕು ಮಂದಿ ನಮ್ಮನ್ನ ಏರಿಯಾದಲ್ಲಿ ಕೂತಿ ಕೂರಿಸಿ ಆರತಿ ಮಾಡಲಿ ಅಂತ ಹಾರೈಸ್ತಾ ಜೈ ಭೀಮಾ ಜೈ ದುನಿಯಾ ವಿಜಿ ಯು